ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಫೋನ್ ಮಾಡಿದೆ, ಫೋನ್ ಎತ್ತಲಿಲ್ಲ ನೀವು.
ಸ್ವಲ್ಪ ಬಿಸಿ ಇದ್ದೇನೆ, ಕೆಲಸ ಇತ್ತು.
ಹೌದಾ ಸರ್? ಒಂದು ವಾಟ್ಸಪ್ ಮಾಡಿದ್ದೀವಿ ನಮ್ಮದು ಗಾಡಿ.
ಇದೊಂದು ನೋಡ್ದೆ, ಓಮಿನಿ ತಾನೆ?
ಹೌದು.
ಮಾಡಲ್ ಎಷ್ಟಿದೆ?
ಸರ್, 2016 ಮಾಡಲು, 8ನೇ ತಿಂಗಳ ಬಂದಿದೆ ಗಾಡಿ.
ಓನರ್ ಎಷ್ಟಾಗಿದ್ರು?
ಸರ್, ಸೆಕೆಂಡ್ ಓನರ್ ಸರ್ ಇದು.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಓಕೆ, ಎಲ್ಲ ಕಳ್ಸಿದ್ದೀನಿ ನೋಡಿ ಸರ್. ಎಲ್ಲ ಫುಲ್ ಪಕ್ಕಾ ಡಾಕ್ಯುಮೆಂಟ್ ಇದೆ. ಇನ್ನು 11 ತಿಂಗಳು ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಹಾಂ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಯ್ತು ನಿಮ್ಮದು?
ಗಾಡಿ ರನ್ನಿಂಗು 1,14,000 ರೂಪಾಯಿ, 14 ಕಿಲೋಮೀಟ್ರ್ ಆಗಿದೆ ಸರ್.
1,14,000 ಓಡಿದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಕಂಡೀಷನ್ ಪಕ್ಕ ಇದೆ ಸರ್.
ಟೈರ್ಗಳು?
ಹಾಂ, ಟೈರು 80% ಇದೆ ಸರ್.
80% ಇದಾವಾ?
ಹೌದು ಹೌದು, ಪಕ್ಕ.
ಎಷ್ಟು ಎಷ್ಟು ಬರ್ತಿದೆ ಮೈಲೇಜ್ ಗಾಡಿದು?
ಸರ್, 18 ಬರುತ್ತೆ ಸರ್ ಮೈಲೇಜ್ ಪಕ್ಕ.
18 ಕೊಡ್ತಿದೆಯಾ?
ಪ್ಯೂರ್ ಪೆಟ್ರೋಲ್ ಸರ್, ಮತ್ತು ಟ್ಯಾಂಕರ್ ಇಲ್ಲ, ಏನು ಗ್ಯಾಸ್ ಸಿಲಿಂಡ್ರ್ ಇಲ್ಲ, ಯಾವುದೂ ಇಲ್ಲ ಸರ್.
LPG ಏನಿಲ್ಲ, ಓನ್ ಪೆಟ್ರೋಲು?
LPG ಇಲ್ಲ, ಓನ್ಲಿ ಪೆಟ್ರೋಲು.
ಹ್ಞೂ ಹ್ಞೂ ಇದು ಎಷ್ಟು ಸೀಟರ್ ಅಣ್ಣ ಗಾಡಿ?
Okay sir.
7 ಸೀಟ್ರಾ, 10 ಸೀಟ್ರಾ?
Sir, 7+1 sir ಇದು. ಒಂದು ನಡುಲ್ದು ಫ್ರಂಟಿಂದು ಸೀಟ್ ಇಲ್ಲ, ಅದೊಂದು ಬೇಕಾದ್ರೆ ಅವ್ರು ಹಾಕ್ಸ್ಬೇಕಾಗುತ್ತೆ.
ಹ್ಞೂ ಹ್ಞೂ ಯಾವುದು ಫ್ರಂಟ್ ಸೀಟಾ?
ಅದೊಂದು ಮಾತ್ರ ಹಾಕ್ಸ್ಬೇಕು. ಹಾಂ, ಫ್ರಂಟ್ ಸೀಟ್ ಸರ್, ಹಿಂದೆ ಬರುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಇಲ್ಲ ಸರ್.
ಹೌದಾ?
ಹೌದು ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಯಾವುದೂ ಆಗಿಲ್ಲ ಸರ್.
ಇದೆಲ್ಲೈತೆ ಗಾಡಿ ಲೊಕೇಶನ್?
ಸರ್, ಇದು ಸಂಡೂರು ತಾಲೂಕು, ಬಳ್ಳಾರಿ ಡಿಸ್ಟಿಕ್ಕು, ಚೋರ್ನು ಗ್ರಾಮ ಅಂತ ಹೇಳಿ. ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದೆ?
ಸರ್, 2.60 ಹೇಳ್ತಾ ಇದ್ದೀನಿ ಸರ್.
2,60,000 ಹೇಳ್ತಿದ್ದೀರಾ?
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್. 11 ತಿಂಗಳು ರನ್ನಿಂಗ್ ಇದೆ. ಈಗ ಒಂದು ತಿಂಗಳು ಮಾತ್ರ ಇನ್ಸೂರೆನ್ಸ್ ಮುಗಿಯುತ್ತೆ, ಇನ್ನು 11 ತಿಂಗಳು ರನ್ನಿಂಗ್ ಇದೆ ಸರ್.
ಹೌದಾ?
ಹೌದು ಸರ್.
ಇದು ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನು ಪಾನ್ ಏನಿಲ್ಲ ಸರ್ ಗಾಡಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು? ಎರಡು 2.60.
2.60 ಹೇಳ್ತಾ ಇದ್ದೀನಿ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ?
ಸರ್, ನಿಮ್ಮ ಕಡೆದು ಬಂದರೆ ಒಂದು 5-10 ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಒಂದು 5,000 ನಿಮಿಷ ಆಗುತ್ತಾ?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಈಗ ಹೇಳ್ತಿರೋದು 2 ಲಕ್ಷದ
ಸರ್?
2,60,000ನ?
ಹಾಂ, 2,60,000 ರೂಪಾಯಿ ಹೇಳ್ತಾ ಇದ್ದೀನಿ ಸರ್, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ
ಎರಡೂವರೆಗೆ ಮಾಡ್ತೀರಾ?
ಮಾಡ್ತೀವಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Okay.